ಇದೇ ಚರ್ಚೆ ನಾನು ಮತ್ತೆ ಮುಂದುವರಿಸ್ತಾ ಇದೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳ ಸ್ಥಾಪನೆಯನ್ನು ಮಾಡಿ, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನ ಸ್ಥಾಪನೆ ಮಾಡಿ ದರ್ಶನ್ ಕೇಸನ್ನು ವಿಚಾರಣೆ ಮಾಡಿದ್ರೆ ಹೇಗೆ, ಬೇಲ್ ಸಿಕ್ಕಿಬಿಡುತ್ತಾ ಬೇಗ ಅಂತ ಹೇಳಿ ಇದೀಗ ದಿಲೀಪ್ ಕುಮಾರ್ ಅವರು ಜಾಯ್ನ್ ಆಗಿದ್ದಾರೆ. ದಿಲೀಪ್ ಕುಮಾರ್ I S ಹೈಕೋರ್ಟ್ನ ವಕೀಲರು. ಸ್ವಾಗತ ನಿಮಗೆ ದಿಲೀಪ್ ಕುಮಾರ್ I S ಅವರೇ. ಈಗ ನಾವು ಸರ್, ನಾನು ಚಾರ್ಜ್ ಶೀಟ್ ಬಗ್ಗೆ ಮಾತನಾಡಲ್ಲ, ನಾನು ನಾನು ಪ್ಯೂರ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಗ್ಗೆ ನಾನು ಒಂದು ಕಡೆ ಹೋಗ್ತೀನಿ. ಇನ್ನೊಂದು ಅತಿ ಮುಖ್ಯವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ ಅಂದರೆ ಇದು before charge sheet also it was in it was a news thing. ಅಂದರೆ ಏನಂತ ಹೇಳಿದ್ರೆ, ಇಲ್ಲಿ ಸಾಕ್ಷ್ಯನಾಶ ಮಾಡಿದ್ದಾರೆ, ಹಣಗಳನ್ನು ಕೊಟ್ಟುಬಿಟ್ಟಿದ್ದಾರೆ, ಅದ್ವಾ ತದ್ವಾ ಅಂತ ಒಂದು ಭಾಗ. ನಾವಿಲ್ಲಿ ಪ್ಯೂರ್ಲಿ ನಾನಿಲ್ಲಿ ವೈದ್ಯರ ವರದಿಯನ್ನು ಚೆಕ್ ಮಾಡಿಕೊಂಡಾಗ post mortem death is due to shock and haemorrhage as a result to multiple blunt injuries sustained ಅಂತೇಳಿ. ತುಂಬ ಗಾಯಗಳಾಗಿತ್ತು, ಅವನಿಗೆ ರಕ್ತಸ್ರಾವ ಕೂಡ ಆಯಿತು, ಆಘಾತದ ಸತ್ತೋದ ಅಂತೇಳಿ. ಇಲ್ಲಿ ಎಲ್ಲರೂ ಕೇಳೋದೇನು ಅಂತ ಹೇಳಿದ್ರೆ, ಈ ಕೊಲೆಗೆ ನ್ಯಾಯವ, ದರ್ಶನ್ಗೆ ಜೈಲೊಳಗಡೆ ಹಾಕ್ಬಿಟ್ಟು ಶಿಕ್ಷೆ ಕೊಡಿಸ್ಬೇಕಾ ಅಂತ ಒಂದು ಪಾರ್ಟ್ ಬರುತ್ತೆ ಇಲ್ಲಿ. ಬಟ್ ನಮಗೆ ಇಂಥ ಕೇಸ್ಗಳಲ್ಲಿ ಚೆಕ್ ಮಾಡಿಕೊಂಡಾಗ ಈ ಘಟನೆಯಲ್ಲಿ ಅನೇಕ ಗಾಯಗಳ ಆ ವ್ಯಕ್ತಿಗೆ ಆಗಿದ್ದು, ಆತ ರಕ್ತಸ್ರಾವ ಮತ್ತು ಆಘಾತದ ಕಾರಣದಿಂದಾಗಿ ಸತ್ತೋಗಿದ್ದಾನೆ ಅಂತ ಬಂದಾಗ ಇಲ್ಲಿ ದರ್ಶನ್ ಒಂದು ಸಾಕ್ಷ್ಯನಾಶದಲ್ಲಿ ದರ್ಶನ್ ಇನ್ವಾಲ್ವ್ಮೆಂಟ್ ಇದ್ದಿರಬಹುದು. ಸ್ವಯಂ ಘೋಷಿತ ಹೇಳಿಕೆನೋ ಸ್ವಯಂ ಪ್ರೇರಿತ ಹೇಳಿಕೆಗಳು ಒಂದಷ್ಟೆಲ್ಲ ಬಂದಿವೆ. ಅದನ್ನು ಎಸ್ಟಾಬ್ಲಿಷ್ ಮಾಡೋಕ್ಕೆ ಪೊಲೀಸರು ಕೂಡ ಎಸ್ ಪಿ ಪಿ ಕೂಡ ಟ್ರೈ ಮಾಡ್ತಾರೆ, ನಾವು ಅಲ್ಲಗಳಿತಾ ಇಲ್ಲ ಅದನ್ನು. ಸೊ ಇಲ್ಲಿ ಸಾಕ್ಷ್ಯನಾಶ ಮತ್ತು ಹಲವಾರು ಗಾಯಗಳ ಕಾರಣದಿಂದ ಆದ ರಕ್ತಸ್ರಾವ ಮತ್ತು ಆಘಾತದಿಂದ ಆತ ಮೃತಪಟ್ಟ ಎನ್ನುವುದು ದರ್ಶನ್ನ ನಾವು ಕನ್ವಿಕ್ಷನ್ಸ್ ಕೊಡಿಸ್ಲಿಕ್ಕೆ ಸಾಕಾಯಿದು ಅಂತ.
ಇವಾಗ ನೀವು ಹೇಳ್ದಂಗೆ the cause of cause of death cause of death
ಕೊಲೆಗಾರರಿಗೆ ಶಿಕ್ಷೆ ಆಗಲಿ. ಹ್ಮ್ ಹ್ಮ್
ಅಲ್ಲಿರ್ತಕ್ಕಂತಹ ವೂಂಡ್ ಏನು, ಬಾಡಿಲಿರ್ತಕ್ಕಂಥ ವೂಂಡು ಮತ್ತು ಅಲ್ಲಿರ್ತಕ್ಕ ಯೂಸ್ ಮಾಡಿರ್ತಕ್ಕಂಥ ವೆಪನ್ ಯಾರು ಯೂಸ್ ಮಾಡಿದ್ದಾರೆ, ಯಾರು ಹಲ್ಲೆ ಮಾಡಿದ್ದಾರೆ ಅನ್ನೋದು ಊಹೆ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಓಕೆ ಹ್ಮ್
ನಾನು ಇಮ್ಯಾಜಿನ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ನಾನೊಂದು ಸೀಸನ್ನ ನಾನು ಸೃಷ್ಟಿ ಮಾಡ್ಕೋತಾ ಇದ್ದೀನಿ.
ಹ್ಮ್
ಯಾವ ಪ್ರತ್ಯಕ್ಷ ಸಾಕ್ಷಿಯೂ ಇಲ್ಲ,
Okay
C C T V footage ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಈ ರೀತಿಯಾಗಿ ಹಲ್ಲೆ ಮಾಡಿದ್ದಾರೆ, ಈ ರೀತಿಯಾಗಿ ಹಲ್ಲೆಯಿಂದ ಈ ವ್ಯಕ್ತಿಗೆ ಗಾಯ ಉಂಟಾಗಿದೆ, ರಕ್ತಸ್ರಾವ ಉಂಟಾಗಿದೆ, ಬ್ಲಂಟ್ ಇಂಜುರಿ ಆಗಿದೆ, ಹಾಗಾಗಿ ಆ ಶಾಕಿಂದ ಅವನು ತೀರ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು.
ಓಕೆ ಹ್ಮ್ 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 ಓಕೆ
ಓಕೆ, ಸೊ ನೀವು ಇದರಲ್ಲಿ ಒಬ್ಬೊಬ್ಬ ವ್ಯಕ್ತಿಗೆ ನೀವು ಚಾರ್ಜನ್ನ ಫ್ರೇಮ್ ಮಾಡಬೇಕು.
ಹ್ಮ್
ಪ್ರತಿಯೊಂದು ಹದಿನೇಳು ಅಪರಾಧಿಗಳಲ್ಲಿ ಅವರವರ ಪಾತ್ರಕ್ಕೆ ತಕ್ಕ ಹಾಗೆ ನೀವು ಚಾರ್ಜನ್ನು ನೀವು ಫ್ರೇಮ್ ಮಾಡಬೇಕಾಗತ್ತೆ.
ಹ್ಮ್ ಓಕೆ
ಸೊ ಇಲ್ಲಿ ಎ ಟು ಆರೋಪಿ ದರ್ಶನ್ ಮೇಲೆ ನೀವು ಚಾರ್ಜ್ ಏನು ಮಾಡ್ತೀರಿ?
ಹ್ಮ್
ನೀವು ಸುಮೋಟೋ ಏನು ಕನ್ಫೆಷನ್ ಸ್ಟೇಟ್ಮೆಂಟ್ ಏನಿದೆ ದರ್ಶನ್ ಅವರ ಹೇಳಿಕೆ ಅಂತ ಹೇಳ್ಬಿಟ್ಟು ಅದರಲ್ಲಿ ನಾನು ನೋಡ್ದಂಗೆ ಅದನ್ನ ತಂಬು ಕೂಡ ತಗೊಂಡಿದ್ದಾರೆ.
ಓಕೆ ಹ್ಮ್
ಎನಿ ಯಾವುದೇ ಹೇಳಿಕೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಮುಂದೆ ಅದು ಸಾಕ್ಷಿ ಆಗಲ್ಲ.
ಹ್ಮ್ ಹ್ಮ್
It is not admissible as a evidence in the court.
Okay.
That is known fact.
Hmm
So prosecution ಏನಿದೆ, ಈ ಇನ್ನೂರ ಹತ್ತು ಸಾಕ್ಷಿಗಳು ಅಂತ ಏನು ಹೇಳ್ತೀರಿ, ಇನ್ನೂರ ಮೂರ ಇನ್ನೂರ ಹತ್ತು, ಆ ಸಾಕ್ಷಿಗಳನ್ನ ಇಟ್ಕೊಂಡು ಮಾಡಿರ್ತಕ್ಕಂಥ ಅಪರಾಧವನ್ನ ಎಸ್ಟಾಬ್ಲಿಷ್ ಮಾಡಬೇಕು ಪ್ರಾಸಿಕ್ಯೂಷನ್ಗೆ ಇರ್ತಕ್ಕಂಥ ಕೆಲಸ, ಜವಾಬ್ದಾರಿ.
ಹ್ಞೂ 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 ಜವಾಬ್ದಾರಿ ಅವ್ರದ್ದು. ಹಾಂ ಹ್ಞೂ
ಸೊ ಒಬ್ಬ ಆರೋಪಿಯಾಗಿ ಸೈಲೆಂಟಾಗಿ ನಾನು ಕೋರ್ಟ್ ಮುಂದೆ ನಾನು ಅಪರಾಧ ಮಾಡಿಲ್ಲ ಅಂತ ಹೇಳಿದ್ರೆ ಸಾಕು, even silence is sufficient.
ಹ್ಞೂ Okay. ಹ್ಞೂ Okay
So ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡೋದು ಇದು ಪ್ರಾಸಿಕ್ಯೂಷನ್ದು, ನಾನು ತಪ್ಪು ಮಾಡಿಲ್ಲ ಅಂತ ಹೇಳೋದು ನನ್ನ ಜವಾಬ್ದಾರಿ.
ಓಕೆ. ಹ್ಞೂ ಈಗ ಚಿತ್ರದುರ್ಗದಿಂದ ಕರ್ಕೊಂಡು ಬಂದಿದ್ದು, ಪ್ಲಾನ್ ಮಾಡಿದ್ದು, ಸಂಚು ಮಾಡಿದ್ದು, ಏನೋ ಮೆಸೇಜ್ ಮಾಡಿಬಿಟ್ಟಿದ್ದ ಅಂತ ಒಂದು ಮೂರ್ನಾಲ್ಕು ತಿಂಗಳ ಕಾಲ ಅವ್ನು ಬೆನ್ನು ಬಿದ್ದಿದ್ದು, ಕರ್ಕೊಂಡು ಬಂದಾಗ ಅವನ್ನ ಶೆಡ್ಗೆ ಕರ್ಕೊಂಡು ಬಂದಾಗ ಅಪರಾಧಿಕ ಸಂಚು ಇದರಲ್ಲಿ ಇರಲಿಲ್ವೇ?
ಸೊ
ಅಪರಾಧಿಕ ಸಂಚು ಒಬ್ಬ ವ್ಯಕ್ತಿ ಅವನ ಒಂದು ಮೋಟೋ ತಿಳಿಸಲ್ವಾ? ಅದು ಅವನ ಉದ್ದೇಶ, purpose.
ಸರ್ ಇದರಲ್ಲಿ ಹಾಂ correct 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 C ಇವಾಗ
ಇದೇನು ರೋಡ್ ರೇಜ್ ಆಗ್ಬಿಟ್ಟು ಸಾಯಿಸ್ಬಿಟ್ಟಿದ್ದಲ್ಲ.
ಇಲ್ಲ ಕರೆಕ್ಟು. ಇದರಲ್ಲಿ ಮೊದಲು ಮೆಸೇಜ್ ಬಂದಿದ್ದು ಪವಿತ್ರ ಗೌಡನಿಗೆ, pavitra gowda ಹೇಳಿದ್ದ ವಿಷಯನ ಪವನ್ಗೆ, ಪವನ್ ಕಾಂಟ್ಯಾಕ್ಟ್ ಮಾಡಿದ್ದು ರಾಘವೇಂದ್ರಗೆ, ರಾಘವೇಂದ್ರ ನಾಟಕ ಮಾಡಿಬಿಟ್ಟು ಅವನನ್ನ ಬೆಂಗಳೂರಿಗೆ ಕರ್ಕೊಬರ್ತಾನೆ.
ಹ್ಞೂ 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 ಹ್ಞೂ
ಇದರಲ್ಲಿ ದರ್ಶನ್ ಅವರ ಇನ್ವಾಲ್ವ್ಮೆಂಟ್ ಎಲ್ಲಿದೆ ಸರ್ ನೀವೇ?
ಹ್ಞೂ ಹ್ಞೂ
Is there any nexus?
ಹ್ಞೂ ಹ್ಞೂ
Nexus ಅಂದರೆ ಕನೆಕ್ಷನ್ನು ದರ್ಶನ್ಗೂ ಪವನ್ಗೂ, ದರ್ಶನ್ಗೂ ರಾಘವೇಂದ್ರಗೂ.
ರಾಘವೇಂದ್ರನ್.
ಆ ಸಂದರ್ಭದಲ್ಲಿ ಅವನ ವ್ಯಕ್ತಿ ಅಲ್ಲಿಂದ ಹುಡುಕಿ ಅವನಿಗೆ ಮೆಸೇಜ್ ಮಾಡಿ, pavitra gowda ಮೆಸೇಜ್ ಮಾಡಿರೋ ಥರನೇ ಮೆಸೇಜ್ ಮಾಡಿ ಅಲ್ಲಿಂದ ಇಲ್ಲಿ ಕರ್ಕೊಬರೋ ಪಾತ್ರದಲ್ಲಿ ದರ್ಶನ್ ಅವರ ರೋಲ್ ಏನಾದ್ರು ನಿಮಗೆ ಚಾರ್ಜ್ ಶೀಟಲ್ಲಿ ಕಂಡು ಬಂತ?
ಓಕೆ. ಹ್ಞೂ ಹ್ಞೂ ಹ್ಞೂ
ಕಂಡು ಬಂದಿಲ್ಲ ಅಂತಂದ್ರೆ ತ್ರೀ ಸಿಕ್ಸ್ಟಿ ತ್ರೀ ಅವ್ರ ಮೇಲೆ ಬರಲ್ಲ.
ಫೈನ್. ಇನ್ನೊಂದು ಕಡೆ ಅಮೃತೇಶ್ ಅವರೇ, ಅಂದರೆ ಇಲ್ಲಿ ಒಂದೊಂದೇ ಸೆಕ್ಷನ್ಗಳಿಂದ ದರ್ಶನ್ ಅವರನ್ನು ಮುಕ್ತಿ ಮಾಡಿಕೊಂಡು ಬರುವ ಬಗೆ ಅಥವಾ ಮುಕ್ತ ಮಾಡಿಕೊಂಡು ಬರುವ ಬಗೆನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ.
ಹ್ಞೂ
ದುರ್ಗದಲ್ಲಿ ಯಾರೋ ರಾಘವೇಂದ್ರ ಅಂತ ಬಂದ, ಇವನು ಯಾರೋ ವಿನಯ್ ಇದ್ದ, ಇವನು ಯಾರೋ ಪವನ್ ಇದ್ದ, ಎಲ್ಲ ಸೇರಿಕೊಂಡು ಶೆಡ್ ಕರ್ಕೊಂಡು ಬಂದರು. ಆ ಶೆಡ್ ಕರ್ಕೊಂಡು ಬಂದು ಬಂದ ವೇಳೆಗೂ ದರ್ಶನ್ ಇನ್ನೋಸೆಂಟ್ ಅಂತ, ದರ್ಶನ್ ಮುಗ್ಧ, ಗೊತ್ತಿಲ್ಲ, ಕರ್ಕೊಂಡ್ಬಂದಿದ್ದೀವಣ್ಣ ಅಂತ ಹೇಳಿದ್ರು ಅಂತ ನಮಗೆ ಚಾರ್ಜ್ ಶೀಟ್ ಮುಂಚೆ ಕೂಡ ಇದು ವೆಲ್ ಎಸ್ಟಾಬ್ಲಿಷ್ ಸ್ಟೋರಿ ಇದು. ಸೊ ಹಾಗಿದ್ದಾಗ ದರ್ಶನ್ಗೂ ಈ ಒಂದು ಕೊಲೆಗೂ ಸ ಪಾತ್ರವೇ ಬರಲ್ವ? ನಾನು ಇನ್ನೂ ಒಂದು ಕೇಳ್ತೀನಿ, ಎ ಟು ಬಿಟ್ಟುಬಿಡಿ ಈ ಕೇಸಲ್ಲಿ, ಎ ಟು ದರ್ಶನ್ ಬಿಟ್ಟುಬಿಟ್ರೆ ಎ ಒನ್ನು ಇಟ್ಕೊಳ್ಳಿ pavitra gowda, ಅವ್ರಿಗೇನೋ ಮೋಟೋ ಇದ್ದಿರಬಹುದು ಅಂತ. ಇನ್ನು ಉಳಿದವ್ರು ಎಲ್ಲರೂ ಇದ್ರಲ್ಲ, ತೀರಾ ಪರ್ಸ್ನಲ್ ಎನ್ನುವಂತಹದ್ದು renukaswamy ಮೇಲೆ ಅವ್ರಿಗೇನಿತ್ತು ಅಂತ, ತೀರಾ ವೈಯಕ್ತಿಕ, ನನಗೇನೋ ಮಾಡಿಬಿಟ್ಟಿದ್ದಾನೆ ಇವನು, ನಾನು ಬಿಡಲ್ಲ ಅವನು ಸಿಕ್ಕಿಬಿಟ್ರೆ renukaswamy ಎನ್ನುವುದು ಏನೂ ಇಲ್ಲ. ಇದ್ದರೆ ಒಂದ ಇಲ್ಲಿ pavitra gowda ಆಗಿರಬೇಕು, ಇಲ್ಲ ದರ್ಶನ್ಗಿರಬೇಕು, ಉಳಿದವರು ಆ ಕ್ಷಣದ ಪಾತ್ರಧಾರಿಗಳು ಅಂತ ಅನ್ಸಲ್ವೇ?
ಇಲ್ಲ,
ಓಕೆ.
ಅದು ಹೇಗೆ ಕಾಂಟ್ರಡಿಕ್ಷನ್ ಆಗುತ್ತೆ? ನಿಮ್ಮ ಕಲ್ಪನೆ ಆ ಥರ, ನಮ್ಮ ಕಲ್ಪನೆ ಏನು ಅಂದರೆ, ಒಂದು ಬಳಗ ಇದೆ, ದರ್ಶನ್ ಅಭಿಮಾನಿ ಬಳಗ ಅಂತ ಈ ಕನ್ನಡ ಚಲನಚಿತ್ರರಂಗದಲ್ಲಿ.
ಹ್ಞೂ
ಅದನ್ನು ನೀವು ಭಾಳ ಎಲಾಬ್ರೇಟಾಗಿ ಮಾತಾಡ್ತಾ ಹೋಗಬೇಕು.
ಹ್ಞೂ
ಆವತ್ತು ಯಾವುದೋ ಒಂದು ಫಿಲಮ್ ರಿಲೀಸ್ ಆಗಾಗ ಆ ಹೀರೋ ಆ ಥಿಯೇಟ್ರು ಮುಂದೆ ನಿಂತ್ಕೊಂಡು ಈ ಫಿಲಮ್ ಚೆನ್ನಾಗಿಲ್ಲ ಅಂತ ಸುಮ್ಮನೆ ಒಂದು ಲೈನ್ ಹೇಳಿ, ಆವಾಗ ಹೇಗಿರುತ್ತೆ ಸಿಚುಯೇಷನ್ ಅಂತ ಹೇಳೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಓಕೆ.
ಅದರಿಂದ ಆ ಇವರೆಲ್ಲ ಯಾರು ವೆರಿ ಇನ್ನೋಸೆಂಟ್, ಅವರು ಅವ್ರದ್ದು ಪಾತ್ರ ಏನಿಲ್ಲ, ಬರೀ ದರ್ಶನ್ ಇದು ಅಂತ.
ಹ್ಞೂ
ಯಾರಿಗಾಗಿ ಈ ಪಾತ್ರ ಮಾಡಿದ್ರು?
ಹ್ಞೂ
ದರ್ಶನ್ ಅಭಿಮಾನಿ ಬಳಗದ ಇವರೆಲ್ಲರೂ ಒಂದು ಕೂಟ.
ಹ್ಞೂ
ಆಮೇಲೆ ದರ್ಶನ್ಗೂ ಇದಕ್ಕೂ ಏನು ಸಂಬಂಧ ಇಲ್ಲ ಅಂತ ಹೇಳೋಕ್ಕೂ ಬರೋದಿಲ್ಲ.
ಓಕೆ.
Because ದರ್ಶನ್ನ ಲಿವಿಂಗ್ ಇನ್ ರಿಲೇಷನ್ಶಿಪ್ಪಲ್ಲಿರುವಂಥ ಒಬ್ಬ ಎ ಒನ್ನು ರಿಗೆ ಹೋದಂಥ ಮೆಸೇಜ್ಗಳು, ಅತಿರೇಕದ ಮೆಸೇಜ್ಗಳು ಏನಿರ್ತದೆ ಅದನ್ನು ಅವರೇನು ಸುಮ್ಮನೆ ಇಟ್ಕೊಂಡು ಕೂತಿರಲಿಲ್ಲ, ಅಯ್ಯೋ ಬಿಡತ್ಲಾಗಿ ನೋಡೋಣ ಅಂತ ಅದನ್ನು ಅವರು ಪಾಸಾನ್ ಮಾಡಿರ್ತಾರೆ.
ಹ್ಞೂ ಓಕೆ.
ಹೌದಾ?
ಹ್ಞೂ
ಯಾರಿಗೆ ಪಾಸಾನ್ ಮಾಡಿರ್ಬೋದು?
ಹ್ಞೂ
ಭಾಳ ಅಂದರೆ ದರ್ಶನ್, ಅತಿ ಆತ್ಮೀಯರಾದಂಥ ದರ್ಶನ್, ಹಾಂ ಪವನ್ಗಿರ್ಬೋದು, ಆ ಯಾರಾದರೂ ಇರಲಿ.
ಇಲ್ಲ, ಫಸ್ಟ್ ಏನೋ ಪವನ್ ಅಂತ ಏನೋ ಇದೆ ಸರ್, ಪವನ್ ಸಹಾಯಕ. ಹ್ಞೂ ಓಕೆ
ಎಲ್ಲಿ ಇಂಟರ್ ಕನೆಕ್ಷನ್ಸ್ಗಳು ಬರುತ್ತೆ ಅಂತ ಹೇಳಿದರೆ, ಇದು ಕ್ರಿಮಿನಲ್ ಇದ್ರೊಳಗಡೆ ಹೇಗಿರ್ತದೆ, ಒಂದಕ್ಕೊಂದು ಲಿಂಕ್ ಇರ್ತದೆ.
ಓಕೆ.
ಮಧ್ಯದಲ್ಲಿ ಒಂದು ಲಿಂಕ್ ತಪ್ಪಿದ್ರು ಅಪರಾಧಿ ಅಲ್ಲಿಂದ ಹೊರಗಡೆ ಬಂದ್ಬಿಡ್ತಾನೆ.
ಹ್ಞೂ ಹ್ಞೂ
ಅದಕ್ಕೆ ಇವರು ಏನಂತ ಡಿಸೆಕ್ಟ್ ಮಾಡ್ಕೊಂಡು ಹೋಗ್ತಾರೆ, ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಹ್ಞೂ
ಈ ಚೆಸ್ಸಲ್ಲಿ ನೀವು ಕಾಯಿನ್ಗಳನ್ನ ಹೊರಗಡೆ ತಗೊಂಡು ಬಂದು ರಾಜನ ಮುಂದಕ್ಕೆ ತಗೊಂಬಂದು ನಿಲ್ಲಿಸ್ಬೋದಲ್ಲ, ಆ ಥರದಲ್ಲಿ ಈ ಥರ ಏನು ಒಂದು ವಿಮರ್ಶೆ ಆಗಲಿ ಇದನ್ನು ಮಾಡೋದಕ್ಕೆ ಬರೋದಿಲ್ಲ.
ಓಕೆ. ಹ್ಞೂ ಓಕೆ.
ಆನ್ ಗ್ರೌಂಡ್ ರಿಯಾಲಿಟಿ ಒಳಗಡೆ ನನ್ನ ಒಂದು ನನ್ನ ಅನುಭವದಲ್ಲಿ ಹೇಳಬೇಕಾದ್ರೆ, ಇವತ್ತಿನವರೆಗೆ ನಾನು ಈ ಇನ್ಸಿಡೆಂಟ್ ಆಗೋವರೆಗೂ, ಈಗ ಚಾರ್ಜ್ ಶೀಟ್ ಹಾಕೋ ಹಾಕೋವರೆಗೂ ನಾನು ಕರ್ನಾಟಕ ರಾಜ್ಯದಲ್ಲಿದ್ದಂಥ ಪೊಲೀಸರನ್ನ ಎಲ್ಲ ಇದರಲ್ಲೂ ಬೈತಿದ್ದೆ, ಯಾವುದೇ ಯಾವುದೇ ಹೋರಾಟಗಳಲ್ಲಾಗಲಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆದರೆ this incident and they have filed the charge sheet ಇದೆಯಲ್ಲ, ಎಲ್ಲ ಒಂದು ಕಡೆ ತಾವು ಹೇಳ್ದಂಗೆ ಯಾವುದೋ ಸದಾಶಿವನವ್ರ ಕಡೆಗೆ ಕಾರ್ ಹೋದಾಗ ಅಂತ ಏನೋ ಒಂದು ಬಂತು, ಅಲ್ಲೇನೋ ಕಡಿಮೆ ಆಗಿರ್ಬೋದು ಅಂತ ಆದರೂ ಸಹ this charge sheet it is a landmark ಇದ್ದಿದ್ದ ಹಾಗೆ.
ಹ್ಞೂ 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 ಓಕೆ.
ಯಾಕೆ ಅಂತ ಹೇಳ್ತೀನಿ ಅಂದರೆ, ಕರ್ನಾಟಕ ಸ್ಟೇಟ್ ಪೊಲೀಸ್ನಲ್ಲಿ ಇಷ್ಟು ಇನ್ಸೆಂಟಿವ್ ಆಗಿ ಭಾಳಷ್ಟು ಇದಾಗಿ ಮಾಡಿದಂತಹ investigation they have taken ultimate end of the ಇದು ಡಿಜಿಟಲ್ ಇರ್ಬೋದು, ಎಲೆಕ್ಟ್ರಾನಿಕ್ ಇರ್ಬೋದು, ಸಿ ಎಫ್ ಎಸ್ ಎಲ್ ಇರ್ಬೋದು, ಎಫ್ ಎಸ್ ಎಲ್ ಇರ್ಬೋದು, ರಿಟ್ರೈವಿಂಗ್ the some documents ಇರ್ಬೋದು.
ಹ್ಞೂ ಹ್ಞೂ
Hats off to that police department. ಅದರಲ್ಲೂ ಒಂದು ಎರಡು ಜನ ಏನು ಚಂದನು ಮತ್ತು ಗಿರೀಶು ಅವರೆಲ್ಲ they have taken very interest. ಆಮೇಲೆ ಸರ್ಕಾರನೂ ಏನು ಮಾಡಿದ್ರು, ಫ್ರೀ ಹ್ಯಾಂಡ್ ಕೊಟ್ಬಿಟ್ರು, ಗೋ ಹೆಡ್.
ಓಕೆ.
ಹ್ಞೂ ಓಕೆ
ಅಲ್ಲಿ ಅವರ ಬೇ ಯಾರ್ಯಾರ್ದೋ ಏನೇನೋ ಒಂದು ಆಸಕ್ತಿಗಳು ಇರ್ಬೋದು, ಇರಲಿ ಬೇಡ ಓ ಮಾಡ್ರಿ ಅಂತ ಹೇಳೋದು.
ಹ್ಞೂ ಓಕೆ
ಅದು ಒಂಥರ ಕೊಲಿಕ್ಯಲ್ ಲ್ಯಾಂಗ್ವೇಜಲ್ಲಿ ಹೇಳೋದಾಗೆ ಗೋ ಹೆಡ್ ಅಂತ ಹೇಳೋದು.
ಹ್ಞೂ
ಯಾಕೆಂದರೆ ನಮ್ಮ ನನ್ನ ಇದ್ರ ಹೇಳಿ ಇದ್ರ ಪ್ರಕಾರ ಈ ಇನ್ಸಿಡೆಂಟ್ ನಡೆದ ದಿನ ಅದರ ನೆಕ್ಸ್ಟ್ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಓನ್ಲಿ ಗಿರೀಶ್, ಚಂದನ್, ಕಮಿಷನರ್ ಮೂರೇ ಜನ, ಮೂರು ಜನ ಬಿಟ್ಟರೆ ಯಾರೂ ಇಲ್ಲ.
ಓಕೆ ಹ್ಞೂ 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 ಓಕೆ ಹ್ಞೂ
Then they have contacted the home minister.
okay fine ಓಕೆ
Home minister ಇಲ್ಲಿಗೆ ಬರ್ತದೆ, ಗೋ ಹೆಡ್ ಅಂದರು ಅವರು. ಅಲ್ಲಿಂದ ಸ್ಟಾರ್ಟ್ ಆದಂಥ ಈ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ is very ಪಕ್ಕಾ ಇದೆ.
ಓಕೆ
ಕ್ಲೂ ಎಲ್ಲಿ ಅಂದರೆ ಎಲ್ಲೋ ಒಂದು ಲಿಂಕಲ್ಲಿ ಹೊರಗಡೆ ಬರಲಿಕ್ಕೆ ಟ್ರೈ ಮಾಡ್ಬೋದು, ಅಷ್ಟು ಸುಲಭ ಇಲ್ಲ.
ಓಕೆ fine
ಇದು ಕಾಕ್ ಅಂಡ್ ಬುಲ್ ಸ್ಟೋರಿ ಅಲ್ಲ. I can say that ನೀವು ಗೌರಿ ಲಂಕೇಶ್ ಕೇಸ್ನಲ್ಲಿ it is a nothing but a cock and bull story, but here it is not like that.
okay okay fine
T V ಇದು ಸಿ ಸಿ ಟಿ ವಿ ಸಿಗುತ್ತೆ, ಎಲ್ಲವೂ ಸಿಗುತ್ತೆ, ಒಂದಕ್ಕೊಂದು ಲಿಂಕ್ ಮಾಡ್ಕೊಂಡೇ ಬಂದಿದ್ದಾರೆ ಅವರು.
ಫೈನ್ ಫೈನ್ ನಾನು ಮತ್ತಷ್ಟು ಮಾತಾಡ್ತೀನಿ ನಾನು ನಿಮ್ಮನ್ನು. ಇಲ್ಲಿ ಒಂದಕ್ಕೊಂದು ಲಿಂಕು ಅನ್ನೋದು ಒಂದು ವಿಚಾರ, ಸಿ ಸಿ ಟಿ ವಿ ಫುಟೇಜ್ಗಳು ಸಂಚರಿಸಿರುವುದು, ಶೆಡ್ಗೆ ಬಂದು ಹೋಗಿರುವುದು, ಕೆಲ ಕಣ್ಣಾರೆ ಕಂಡಂಥ ಪ್ರತ್ಯಕ್ಷ ಪ್ರತ್ಯಕ್ಷ ಸಾಕ್ಷಿಗಳು, ಇದು ಒಂದು ಭಾಗ. ಅಟ್ the same time ಇಲ್ಲಿ ಚಾರ್ಜ್ ಶೀಟ್ಗಳು ಎಷ್ಟು ಸಂಖ್ಯೆಯಲ್ಲಿವೆ, ಚಾರ್ಜ್ ಶೀಟ್ಗಳ ಟೋಟಲ್ ಪುಟಗಳು ಎಷ್ಟು, ಇದು ಒಂದು ಭಾಗ. ಇದರ ಅಗಾಧತೆಯನ್ನು ಹೇಳಬಹುದು. ಆದರೆ ದರ್ಶನ್ ಎನ್ನುವ ಒಬ್ಬ ಆರೋಪಿಯನ್ನು ಈತನೇ ತಪ್ಪು ಮಾಡಿರೋದು, ಈತನಿಂದನೇ ಕೊಲೆಯಾಗಿದೆ ಎನ್ನುವುದನ್ನು ಪ್ರೂವ್ ಮಾಡುವುದಕ್ಕೆ ಪೊಲೀಸರ ಎಫರ್ಟ್ಗಳನ್ನು ಗೌರವಿಸ್ತಾನೆ. ನಾಲ್ಕು ಸಾವಿರ ಶೀಟ್ಗಳಾದರೂ ಇರಲಿ, ಐದು ಸಾವಿರ ಶೀಟ್ಗಳಾದರೂ ಇರಲಿ, ಒಬ್ಬ ವ್ಯಕ್ತಿಯನ್ನು ನೀನು ಪನಿಷ್ ಮಾಡಬೇಕು ಅಂದಾಗ ಅದಕ್ಕೆ ಬೇಕಿರುವಂತಹ ಎಫೆಕ್ಟಿವ್ ಎವಿಡೆನ್ಸ್ಗಳು ಈ ಚಾರ್ಜ್ ಶೀಟ್ನಲ್ಲಿ ಇದೆಯಾ ಅಂತ ಕೂಡ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ.